ನಮಸ್ಕಾರ. ಇವತ್ತಿನ ನಮ್ಮ ಆಳವಾದ ವಿಶ್ಲೇಷಣೆಗೆ ಸ್ವಾಗತ. ನಮ್ಮ ಕೇಳುಗರೊಬ್ಬರು ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಕೆಲವು ಕುತೂಹಲಕಾರಿ ಮೂಲಗಳನ್ನು ಕಳುಹಿಸಿದ್ದಾರೆ. ಇವೆಲ್ಲವೂ ವೃಷಭ ರಾಶಿಯ ವ್ಯಕ್ತಿಯೊಬ್ಬರ ಜಾತಕದ ಮೇಲೆ ಬೆಳಕು ಚೆಲ್ಲುತ್ತವೆ. ಅಂದರೆ ಇದೊಂದು ಸಾಮಾನ್ಯ ರಾಶಿ ಭವಿಷ್ಯದ ಚರ್ಚೆ ಅಲ್ಲ, ಬದಲಿಗೆ ಇದೊಂದು ರೀತಿ ಕಾಸ್ಮಿಕ್ ಪಜಲ್ ಇದ್ದ ಹಾಗೆ.
ಹೌದು, ಯಾಕಂದ್ರೆ ಇಲ್ಲಿ ನಾಲ್ಕು ಅತ್ಯಂತ ಶಕ್ತಿಶಾಲಿ ಮತ್ತು ಒಂದಕ್ಕೊಂದು ವಿರುದ್ಧವಾದ ಪ್ರಭಾವಗಳು ಒಟ್ಟಿಗೆ ಕೆಲಸ ಮಾಡ್ತಿವೆ. ಒಂದು ಕಡೆ ಹತ್ತೊಂಬತ್ತು ವರ್ಷಗಳ ಶನಿ ಮಹಾದಶೆ ಅನ್ನೋ ಒಂದು ಮ್ಯಾರಥಾನ್, ಇನ್ನೊಂದ್ ಕಡೆ ಗಜಕೇಸರಿ ಯೋಗ ಅನ್ನೋ ಜಾಕ್ಪಾಟ್, ಅದರ ಜೊತೆಗೆ ಕುಜದೋಷದಂತಹ ಒಂದು ಅಗ್ನಿಪರೀಕ್ಷೆ ಮತ್ತು ಗ್ರಹಣಗಳ ಅನಿರೀಕ್ಷಿತ ತಿರುವುಗಳು.
ಹ್ಮ್ ಕರೆಕ್ಟ್. ಅಂದ್ರೆ ಒಂದು ಶಕ್ತಿ ಜೀವನದ ವೇಗವನ್ನು ಕಡಿಮೆ ಮಾಡಿ ತಾಳ್ಮೆ ಪರೀಕ್ಷಿಸಿದರೆ, ಇನ್ನೊಂದು ಯಶಸ್ಸಿನ ಶಿಖರಕ್ಕೆ ಕೊಂಡೊಯ್ಯುವ ಭರವಸೆ ಕೊಡುತ್ತೆ. ನಮ್ಮ ಇವತ್ತಿನ ಕೆಲಸ ಕೇಳುಗರು ಕಳುಹಿಸಿರುವ ಈ ಎಲ್ಲಾ ಮಾಹಿತಿಯನ್ನು ಒಟ್ಟುಗೂಡಿಸಿ ಈ ಕಾಸ್ಮಿಕ್ ಹಗ್ಗಜಗ್ಗಾಟದ ಹಿಂದಿರುವ ನಿಜವಾದ ಕಥೆಯನ್ನು ಮತ್ತು ಈ ವ್ಯಕ್ತಿಯ ಜೀವನ ಪಯಣ ಹೇಗಿರಲಿದೆ ಅಂತ ಆಳವಾಗಿ ಅರ್ಥ ಮಾಡಿಕೊಳ್ಳುವುದು. ಹಾಗಿದ್ರೆ ಶುರು ಮಾಡೋಣ.
ಖಂಡಿತ. ಈ ಪಝಲ್ನ ತುಣುಕುಗಳನ್ನು ಒಂದೊಂದಾಗಿ ಜೋಡಿಸುತ್ತಾ ಹೋಗೋಣ.
ಓಕೆ, ಹಾಗಾದ್ರೆ ಈ ಕಥೆಯ ನಾಯಕ ಅಂದ್ರೆ ವೃಷಭ ರಾಶಿಯವರ ಮೂಲ ಸ್ವಭಾವದಿಂದ ಶುರು ಮಾಡೋಣ. ಏಕೆಂದ್ರೆ ಯಾವುದೇ ಬಿರುಗಾಳಿ ಎದುರಿಸೋಕೆ ಹಡಗು ಎಷ್ಟು ಗಟ್ಟಿ ಇದೆ ಅಂತ ಗೊತ್ತಿರಬೇಕಲ್ಲ, ಅವರ ಮೂಲ ಗುಣಗಳೇನು?
ನೀವು ಬಳಸಿದ ಹಡಗು ಅನ್ನೋ ಹೋಲಿಕೆ ತುಂಬಾ ಸರಿಯಿದೆ. ವೃಷಭ ಅಂದ್ರೆ ಅದು ಭೂತತ್ವದ ರಾಶಿ.
ಭೂತತ್ವ.
ಹೌದು, ಅಂದ್ರೆ ಸ್ಥಿರತೆ, ದೃಢತೆ ಮತ್ತು ಸಹನೆ ಇವರ ಜೀವಾಳ. ಇವರು ಗಾಳಿಯಲ್ಲಿ ಗೋಪುರ ಕಟ್ಟೋವರಲ್ಲ, ಬದಲಾಗಿ ಇಟ್ಟಿಗೆ ಮೇಲೆ ಇಟ್ಟಿಗೆ ಇಟ್ಟು ಭದ್ರವಾದ ಅಡಿಪಾಯ ಹಾಕುವವರು. ಜೀವನದಲ್ಲಿ ಭದ್ರತೆ, ಅದರಲ್ಲೂ ಆರ್ಥಿಕ ಭದ್ರತೆ ಇವರಿಗೆ ಬಹಳ ಮುಖ್ಯ.
ಅಂದ್ರೆ ರಿಸ್ಕ್ ತಗೊಳ್ಳೋಕೆ ಹೆಚ್ಚು ಇಷ್ಟಪಡಲ್ಲ, ಎಲ್ಲವೂ ಒಂದು ಲೆಕ್ಕಾಚಾರದ ಪ್ರಕಾರ ಇರಬೇಕು. ಈ ಗುಣ ಈ ನಾಲ್ಕು ದೊಡ್ಡ ಪ್ರಭಾವಗಳನ್ನು ಎದುರಿಸೋಕೆ ಹೇಗೆ ಸಹಾಯ ಮಾಡುತ್ತೆ?
ಅದೇ ಅದೇ ಮುಖ್ಯವಾದ ಅಂಶ. ಅವರ ಸಹನಾಶಕ್ತಿ ಅಪಾರ. ಒಂದು ದೊಡ್ಡ ಮರ ಹೇಗೆ ಒಂದೇ ಕಡೆ ನಿಂತು ಗಾಳಿ ಮಳೆಯನ್ನು ಎದುರಿಸುತ್ತದೆಯೋ ಹಾಗೆ ಇವರು ಸವಾಲುಗಳನ್ನು ಎದುರಿಸುತ್ತಾರೆ. ಈ ಸ್ಥಿರತೆಯೇ ಮುಂದೆ ಬರುವ ಹತ್ತೊಂಬತ್ತು ವರ್ಷಗಳ ಶನಿಯ ಪರೀಕ್ಷೆಯನ್ನು ಪಾಸ್ ಮಾಡಲು ಬೇಕಾದ ಮೂಲ ಶಕ್ತಿ.
ಹ್ಮ್
ಸಂಬಂಧಗಳಿರಲಿ, ವೃತ್ತಿ ಇರಲಿ, ಅವರು ನಂಬಿಕೆಗೆ ಹೆಚ್ಚು ಬೆಲೆ ಕೊಡ್ತಾರೆ. ಒಮ್ಮೆ ನಿರ್ಧಾರ ಮಾಡಿದ್ರೆ ಅದಕ್ಕೆ ಬದ್ಧರಾಗಿರ್ತಾರೆ.
ಸರಿ, ಈ ಗಟ್ಟಿಯಾದ ಅಡಿಪಾಯದ ಮೇಲೆ ಮೊದಲ ಮತ್ತು ಅತ್ಯಂತ ದೊಡ್ಡ ಸವಾಲು ಬಂದು ಕೂರುತ್ತೆ. ಶನಿ ಮಹಾದಶೆ, ಹತ್ತೊಂಬತ್ತು ವರ್ಷ. ಕೇಳೋಕೆನೇ ಸುಸ್ತಾಗುತ್ತೆ. ಇದು ಜೀವನದ ಮೇಲೆ ಬೀಳೋ ಒಂದು ದೊಡ್ಡ ನೆರಳಿನ ತರಹನ?
ಸಾಮಾನ್ಯವಾಗಿ ಜನ ಹಾಗೆ ಅಂದ್ಕೊಳ್ತಾರೆ, ಶನಿ ಅಂದ್ರೆ ಕಷ್ಟ, ವಿಳಂಬ, ಸಂಕಟ ಅಂತ. ಆದ್ರೆ ನಮ್ಮ ಕೇಳುಗರ ಮೂಲಗಳ ಪ್ರಕಾರ ವೃಷಭ ರಾಶಿಗೆ ಶನಿ ಯೋಗಕಾರಕ, ಅಂದ್ರೆ ಸ್ನೇಹಿತ.
ಓಹ್, ಹಾಗಾ?
ಹೌದು. ಹಾಗಾಗಿ ಶನಿ ಇಲ್ಲಿ ಖಳನಾಯಕನಲ್ಲ, ಬದಲಿಗೆ ಒಬ್ಬ ಕಠಿಣ ಸ್ವಭಾವದ ಶಿಸ್ತಿನ ಗುರು. ಈ ಗುರು ಹತ್ತೊಂಬತ್ತು ವರ್ಷಗಳ ಕಾಲ ಒಂದು ಕಠಿಣ ತರಬೇತಿ ಕೊಡ್ತಾನೆ.
ಹತ್ತೊಂಬತ್ತು ವರ್ಷಗಳ ಬೂಟ್ ಕ್ಯಾಂಪ್. ಹಾಗಿದ್ರೆ ಈ ತರಬೇತಿಯ ಸ್ವರೂಪ ಏನು? ವೃತ್ತಿ ಜೀವನದಲ್ಲಿ ಇದು ಹೇಗೆ ಕಾಣಿಸ್ಕೊಳ್ಳುತ್ತೆ?
ವೃತ್ತಿಯಲ್ಲಿ ಶನಿಯು ಸ್ಥಿರತೆಯನ್ನು ತರುತ್ತಾನೆ. ಹಾಗಾಗಿ ಬ್ಯಾಂಕಿಂಗ್, ಹಣಕಾಸು, ಕೃಷಿ ಅಥವಾ ಸರ್ಕಾರಿ ಕೆಲಸಗಳಂತಹ ಕ್ಷೇತ್ರಗಳಲ್ಲಿ ಯಶಸ್ಸು ಸಿಗುತ್ತೆ. ಆದ್ರೆ ಇಲ್ಲೊಂದು ಷರತ್ತಿದೆ, ಫಲಿತಾಂಶ ತಕ್ಷಣಕ್ಕೆ ಸಿಗೋದಿಲ್ಲ.
ಹ್ಮ್
ಹತ್ತು ಹೆಜ್ಜೆ ನಡೆದರೆ ಒಂದೇ ಹೆಜ್ಜೆಯಷ್ಟು ಮುಂದೆ ಹೋದ ಅನುಭವ ಆಗುತ್ತೆ. ಪ್ರಮೋಷನ್ ತಡವಾಗಬಹುದು, ಸಂಬಳ ನಿಧಾನಕ್ಕೆ ಏರಬಹುದು, ಆದಾಯ ಸ್ಥಿರವಾಗಿರುತ್ತೆ. ಆದರೆ ಹೂಡಿಕೆ ಮಾಡಿದ್ರೆ ಅದರ ಲಾಭ ಬರಲು ವರ್ಷಗಳೇ ಕಾಯಬೇಕು.
ಇದು ಮಾನಸಿಕವಾಗಿ ತುಂಬ ಹಿಂಸೆ ಕೊಡ್ಬೋದಲ್ವೇ? ಅಷ್ಟು ಕಷ್ಟಪಟ್ಟರೂ ಫಲ ಸಿಗ್ತಿಲ್ಲ ಅಂತ.
ಖಂಡಿತ. ಇಲ್ಲಿಯೇ ವೃಷಭರಾಶಿಯವರ ಸಹನೆ ಪರೀಕ್ಷೆಗೆ ಒಳಪಡೋದು. ಶನಿಯ ಪಾಠವೇ ಅದು. ಯಶಸ್ಸಿಗೆ ಯಾವುದೇ ಶಾರ್ಟ್ಕಟ್ ಇಲ್ಲ. ಈ ದೀರ್ಘಾವಧಿಯ ಹೋರಾಟದಿಂದ ಅವರು ಶಿಸ್ತು, ಜವಾಬ್ದಾರಿ ಮತ್ತು ವಾಸ್ತವವನ್ನು ಕಲಿಯುತ್ತಾರೆ. ಜೀವನದ ಬಗ್ಗೆ ಯಾವುದೇ ಭ್ರಮೆಗಳಿಲ್ಲದಂತೆ ಶನಿ ಅವರನ್ನು ಸಿದ್ಧಪಡಿಸುತ್ತಾನೆ.
ಓಕೆ, ಹಾಗಾದ್ರೆ ಶನಿಯ ಈ ಮ್ಯಾರಥಾನ್ ಓಟದ ಮಧ್ಯದಲ್ಲೇ ಗಜಕೇಸರಿ ಯೋಗ ಅನ್ನೋ ಸ್ಪ್ರಿಂಟರ್ ಎಂಟ್ರಿ ಕೊಡುತ್ತೆ. ಇದು ಅಪಾರ ಯಶಸ್ಸು, ಗೌರವ, ಸಂಪತ್ತು ತರುತ್ತೆ ಅಂತ ಮೂಲಗಳಲ್ಲಿ ಹೇಳಲಾಗಿದೆ. ಶನಿಯ ನಿಧಾನಗತಿಯ ಆಡಳಿತದಲ್ಲಿ ಇದು ಹೇಗೆ ಸಾಧ್ಯ?
ಇಲ್ಲಿಂದಾನೇ ಕಥೆ ರೋಚಕವಾಗೋದು. ಗುರು ಮತ್ತು ಚಂದ್ರರು ಕೇಂದ್ರಸ್ಥಾನದಲ್ಲಿದ್ದಾಗ ಉಂಟಾಗುವ ಗಜಕೇಸರಿ ಯೋಗ ಜ್ಯೋತಿಷ್ಯದ ಅತ್ಯಂತ ಶುಭ ಯೋಗಗಳಲ್ಲಿ ಒಂದು.
ಹೌದು.
ಇದು ಬುದ್ಧಿವಂತಿಕೆ, ಜ್ಞಾನ ಮತ್ತು ಅಪಾರ ಧನಲಾಭದ ಸೂಚಕ. ಆದ್ರೆ ಶನಿ ಮಹಾದಶೆ ನಡೆಯುವಾಗ ಏನಾಗತ್ತೆ ಅಂದ್ರೆ, ಗಜಕೇಸರಿ ಯೋಗದ ಫಲಗಳು ಒಂದು ಬೀಗದ ಪೆಟ್ಟಿಗೆಯಲ್ಲಿ ಲಾಕ್ ಆಗಿರ್ತವೆ.
ಆ ಪೆಟ್ಟಿಗೆಯ ಕೀಲಿಕೈ ಶನಿ ಹತ್ರ ಇರುತ್ತಾ?
ನಿಖರವಾಗಿ. ಗಜಕೇಸರಿ ಯೋಗ ಯಶಸ್ಸಿನ ಬೀಜವನ್ನು ಬಿತ್ತುತ್ತೆ, ಆದರೆ ಶನಿಯು ಅದಕ್ಕೆ ನಿಧಾನವಾಗಿ ನೀರೂಣಿಸಿ ಪೋಷಿಸಿ ಬೆಳೆಸುತ್ತಾನೆ. ಶನಿ ಕೇಳೋದು ಒಂದೇ, ನೀನು ಈ ಯಶಸ್ಸನ್ನು ನಿಭಾಯಿಸೋಕೆ ಸಮರ್ಥನಾ? ಹಾಗಾಗಿ ಜೀವನದ ಆರಂಭಿಕ ಹಂತದಲ್ಲಿ ಸಣ್ಣಪುಟ್ಟ ಯಶಸ್ಸುಗಳು ಸಿಕ್ಕರೂ ಜೀವನವನ್ನೇ ಬದಲಾಯಿಸುವಂತಹ ದೊಡ್ಡ ತಿರುವು, ಅಂದ್ರೆ ಈ ಯೋಗದ ಪೂರ್ಣ ಫಲ ಸಾಮಾನ್ಯವಾಗಿ ಮೂವತ್ತೆರಡರಿಂದ ಮೂವತ್ತಾರು ವರ್ಷಗಳ ನಂತರವೇ ಸಿಗುತ್ತೆ.
ಇದು ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ಶನಿಯ ಕಠಿಣ ತರಬೇತಿಯೇ ಗಜಕೇಸರಿ ಯೋಗ ತರುವ ದೊಡ್ಡ ಯಶಸ್ಸನ್ನು ನಿಭಾಯಿಸಲು ಬೇಕಾದ ಅರ್ಹತೆ. ಶನಿ ಅಡಿಪಾಯ ಹಾಕಿದ್ರೆ ಗಜಕೇಸರಿ ಅದರ ಮೇಲೆ ಅರಮನೆ ಕಟ್ಟುತ್ತೆ.
ಹೌದು.
ಸರಿ, ಈ ಸಮೀಕರಣಕ್ಕೆ ಈಗ ಮೂರನೇ ಅಂಶವನ್ನ ಸೇರಿಸೋಣ, ಕುಜದೋಷ.
ಇದು ವಿಷಯವನ್ನ ಇನ್ನಷ್ಟು ಕಾಂಪ್ಲೆಕ್ಸ್ ಮಾಡುತ್ತಾ?
ಹೌದು, ಕುಜ ದೋಷ ಈ ಕಥೆಯ ವೈಲ್ಡ್ ಕಾರ್ಡ್ ಎಂಟ್ರಿ. ಜಾತಕದಲ್ಲಿ ಮಂಗಳ ಗ್ರಹವು ಒಂದು, ನಾಲ್ಕು, ಏಳು, ಎಂಟು ಅಥವಾ ಹನ್ನೆರಡನೇ ಮನೆಯಲ್ಲಿದ್ದಾಗ ಕುಜದೋಷ ಉಂಟಾಗುತ್ತೆ. ಇದರ ಮುಖ್ಯ ಪ್ರಭಾವ ವೈಯಕ್ತಿಕ ಜೀವನದ ಮೇಲೆ. ಮದುವೆಯಲ್ಲಿ ವಿಳಂಬ, ಸಂಗಾತಿಯೊಂದಿಗೆ ಸದಾ ವಾಗ್ವಾದ ಮತ್ತು ಕೌಟುಂಬಿಕ ಜೀವನದಲ್ಲಿ ಅಶಾಂತಿ ತರಬಹುದು.
ಒಂದು ನಿಮಿಷ. ಸಾಕಷ್ಟು ಜನ ಕುಜದೋಷವನ್ನು ಮದುವೆಯಲ್ಲಿ ಒಂದು ಡೀಲ್ ಬ್ರೇಕರ್ ಅಂತಾನೆ ನೋಡ್ತಾರೆ. ಆದರೆ ನೀವು ಇದನ್ನ ಸಕಾರಾತ್ಮಕವಾಗಿ ಕೂಡ ನೋಡಬಹುದು ಅಂತ ಹೇಳ್ತಿದ್ದೀರಿ. ಅದು ಹೇಗೆ? ಬೆಂಕಿ ಅಡುಗೆ ಮಾಡೋಕೆ ಸರಿ, ಆದ್ರೆ ಅದು ಮನೆನೂ ಸುಡಬಹುದಲ್ಲವೇ?
ಅತ್ಯುತ್ತಮ ಪ್ರಶ್ನೆ. ಆ ಬೆಂಕಿಯನ್ನು ಹೇಗೆ ಬಳಸಿಕೊಳ್ಳುತ್ತೇವೆ ಅನ್ನೋದ್ರ ಮೇಲೆ ಎಲ್ಲವೂ ನಿಂತಿದೆ. ಕುಜದೋಷದ ನಕಾರಾತ್ಮಕ ಅಂಶ ಕೋಪ, ಆಕ್ರಮಣಶೀಲತೆ. ಆದರೆ ಅದರ ಸಕಾರಾತ್ಮಕ ಅಂಶವೇನು ಗೊತ್ತಾ?
ಏನು?
ಅಪಾರವಾದ ಧೈರ್ಯ, ಹಠ ಮತ್ತು ಸ್ಪರ್ಧಾತ್ಮಕ ಮನೋಭಾವ. ವೃತ್ತಿ ಅಥವಾ ವ್ಯವಹಾರದಲ್ಲಿ ಅಪಾಯಗಳನ್ನು ತೆಗೆದುಕೊಳ್ಳಲು, ಅಡೆತಡೆಗಳನ್ನು ಮುರಿದು ಮುಂದೆ ಸಾಗಲು ಈ ಶಕ್ತಿ ಬೇಕೇ ಬೇಕು.
ಅಂದ್ರೆ ಶನಿಯಿಂದ ತಾಳ್ಮೆ ಕಲಿತ ವ್ಯಕ್ತಿಗೆ ಕುಜನು ಆಕ್ಷನ್ ತೆಗೆದುಕೊಳ್ಳಲು ಬೇಕಾದ ಕಿಚ್ಚನ್ನು ಕೊಡುತ್ತಾನೆ. ಒಂದು ರೀತಿ ಬ್ರೇಕ್ ಮತ್ತು ಆಕ್ಸಿಲರೇಟರ್ ಎರಡನ್ನೂ ಒಟ್ಟಿಗೆ ಒತ್ತಿದ ಹಾಗೆ.
ಹೌದು, ಈ ಆಂತರಿಕ ಸಂಘರ್ಷವನ್ನು ನಿಭಾಯಿಸುವುದನ್ನು ಕಲಿತರೆ ಅವರನ್ನು ತಡೆಯೋಕೆ ಯಾರಿಂದಲೂ ಸಾಧ್ಯವಿಲ್ಲ. ವೈಯಕ್ತಿಕ ಜೀವನದಲ್ಲಿ ಸಮಸ್ಯೆಯಾಗಬಹುದಾದ ಶಕ್ತಿಯನ್ನೇ ವೃತ್ತಿ ಜೀವನದಲ್ಲಿ ಯಶಸ್ಸಿಗೆ ಬಳಸಿಕೊಳ್ಳುವ ಕಲೆಯಿದು.
ಸರಿ, ಈ ಮೂರು ದೀರ್ಘಕಾಲದ ಪ್ರಭಾವಗಳ ಜೊತೆಗೆ ನಾಲ್ಕನೇ ಅಂಶ ಗ್ರಹಣಗಳು. ಇವುಗಳ ಪಾತ್ರವೇನು? ಇವು ತಾತ್ಕಾಲಿಕ ಅತಿಥಿಗಳ?
ಹೌದು, ಗ್ರಹಣಗಳು ತಾತ್ಕಾಲಿಕವಾದರೂ ಅವುಗಳ ಪ್ರಭಾವ ಬಲವಾಗಿರುತ್ತದೆ. ಇವುಗಳನ್ನು ಕಾಸ್ಮಿಕ್ ರೀಬೂಟ್ ಅಂತ ಕರೆಯಬಹುದು. ಗ್ರಹಣದ ಸಮಯದಲ್ಲಿ ಭಾವನಾತ್ಮಕ ಅಸ್ಥಿರತೆ, ಮನಸ್ಸಿನಲ್ಲಿ ಗೊಂದಲ ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಕಷ್ಟವಾಗಬಹುದು.
ಹ್ಮ್
ಹಣಕಾಸಿನ ವಿಷಯಗಳಲ್ಲಿ ಅನಿರೀಕ್ಷಿತ ನಷ್ಟ ಅಥವಾ ಸಂಬಂಧಗಳಲ್ಲಿ ತಪ್ಪು ತಿಳುವಳಿಕೆಗಳು ಉಂಟಾಗಬಹುದು.
ಹಾಗಿದ್ರೆ ಆ ಸಮಯದಲ್ಲಿ ಸಂಪೂರ್ಣವಾಗಿ ಸುಮ್ಮನಿದ್ದು ಬಿಡಬೇಕಾ?
ಮೂಲಗಳ ಪ್ರಕಾರ ಆ ಸಮಯದಲ್ಲಿ ಹೊಸ ಯೋಜನೆಗಳನ್ನು ಶುರು ಮಾಡುವುದು ಅಥವಾ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಬೇಡ. ಆದರೆ ಇದೊಂದು ಆತ್ಮಾವಲೋಕನಕ್ಕೆ ಅತ್ಯುತ್ತಮ ಅವಕಾಶ. ಜೀವನದ ಓಟದಲ್ಲಿ ಒಂದು ಪಾಸ್ ಬಟನ್ ಒತ್ತಿ, ನಾನು ಎಲ್ಲಿಗೆ ಹೊರಟಿದ್ದೇನೆ, ನನ್ನ ದಾರಿ ಸರಿ ಇದೆಯಾ ಅಂತ ಯೋಚಿಸಲು ಗ್ರಹಣಗಳು ಸಹಾಯ ಮಾಡುತ್ತವೆ. ಇದೊಂದು ಕರ್ಮಶುದ್ಧಿಯ ಪ್ರಕ್ರಿಯೆಯೂ ಹೌದು.
ಓಕೆ, ಈಗ ಈ ನಾಲ್ಕು ತುಣುಕುಗಳನ್ನು ಜೋಡಿಸೋಣ. ಶನಿಯ ತಾಳ್ಮೆ, ಗಜಕೇಸರಿಯ ಭರವಸೆ, ಕುಜನ ಧೈರ್ಯ ಮತ್ತು ಗ್ರಹಣಗಳ ಅನಿಶ್ಚಿತತೆ. ಇವೆಲ್ಲವೂ ಸೇರಿದಾಗ ಸಿಗುವ ಚಿತ್ರಣವೇನು?
ಮೊದಲು ಶನಿ ಮತ್ತು ಗಜಕೇಸರಿ ಯೋಗದ ಹಗ್ಗಜಗ್ಗಾಟವನ್ನು ನೋಡೋಣ.
ಅದರ ಫಲಿತಾಂಶ ನಿಧಾನಗತಿಯ ಆದರೆ ಬಂಡೆಯಷ್ಟು ಖಚಿತವಾದ ಯಶಸ್ಸು. ಶನಿ ಒಂದು ತುದಿಯಿಂದ ಹಗ್ಗವನ್ನು ನಿಧಾನವಾಗಿ ಶಿಸ್ತಿನಿಂದ ಎಳೆದರೆ, ಗಜಕೇಸರಿ ಇನ್ನೊಂದು ತುದಿಯಿಂದ ಬೇಗ ಬಾ, ಇಲ್ಲಿ ಯಶಸ್ಸಿದೆ ಎಂದು ಎಳೆಯುತ್ತೆ.
ಹ್ಮ್
ಸುಮಾರು ಮೂವತ್ತು ವರ್ಷಗಳ ಕಾಲ ಹಗ್ಗ ಹೆಚ್ಚು ಅಲುಗಾಡುವುದಿಲ್ಲ, ಆದರೆ ಅಪಾರವಾದ ಒತ್ತಡ ನಿರ್ಮಾಣವಾಗುತ್ತೆ. ಆ ಒತ್ತಡವೇ ವ್ಯಕ್ತಿಯ ವ್ಯಕ್ತಿತ್ವವನ್ನು ಉಕ್ಕಿನಂತೆ ಗಟ್ಟಿ ಮಾಡುವುದು.
ಹಾಗಾದರೆ ಶನಿ ಮತ್ತು ಕುಜದೋಷದ ಸಂಯೋಜನೆ, ಇದು ಸ್ವಲ್ಪ ಸ್ಫೋಟಕವಾಗಿರಬೇಕಲ್ವೇ?
ಖಂಡಿತ. ಇದು ಭಾವನಾತ್ಮಕ ಒತ್ತಡದ ಕುಲುಮೆ. ಶನಿ ವಿಳಂಬ ಮಾಡಿದಾಗೆಲ್ಲ ಕುಜನು ಇನ್ನೇನು ಕಾಯೋದು, ನುಗ್ಗಿ ಬಿಡೋಣ ಅಂತ ಪ್ರೇರೇಪಿಸ್ತಾನೆ.
ಓ.
ಇದರಿಂದ ಕೋಪ, ಹತಾಸೆ ಮತ್ತು ಯಾವುದೂ ನನ್ನಿಷ್ಟದಂತೆ ನಡೆಯುತ್ತಿಲ್ಲ ಎಂಬ ಭಾವನೆ ಬರಬಹುದು. ಆದರೆ ಈ ಅಗ್ನಿ ಪರೀಕ್ಷೆಯಲ್ಲಿ ಪಾಸಾದವರಿಗೆ ತಮ್ಮ ಭಾವನೆಗಳ ಮೇಲೆ ಅದ್ಭುತವಾದ ಹಿಡಿತ ಸಿಗುತ್ತದೆ.
ಈಗ ಗಜಕೇಸರಿ ಯೋಗ ಮತ್ತು ಕುಜದೋಷವನ್ನು ಒಟ್ಟಿಗೆ ಸೇರಿಸೋಣ. ಇದು ಬುದ್ಧಿವಂತಿಕೆ ಮತ್ತು ಧೈರ್ಯದ ಒಂದು ಪವರ್ಫುಲ್ ಕಾಂಬಿನೇಷನ್ ಅಲ್ವಾ?
ಇದು ಒಂದು ಅತ್ಯುತ್ತಮ ಸಂಯೋಜನೆ. ಇದನ್ನ ಸಿಇಒ ಕಾಂಬಿನೇಷನ್ ಅಂತ ಕರೆಯಬಹುದು.
ಸಿಇಒ ಕಾಂಬಿನೇಷನಾ?
ಹೌದು. ಗಜಕೇಸರಿಯ ಬುದ್ಧಿವಂತಿಕೆ ಮತ್ತು ದೂರದೃಷ್ಟಿಗೆ ಕುಜನ ಧೈರ್ಯ ಮತ್ತು ಕಾರ್ಯಶೀಲತೆ ಸೇರಿದಾಗ ವ್ಯಕ್ತಿಯು ವಿಶೇಷವಾಗಿ ಹಣಕಾಸು ಮತ್ತು ವ್ಯವಹಾರದಲ್ಲಿ ದೊಡ್ಡ ಸಾಧನೆ ಮಾಡುತ್ತಾನೆ. ಸರಿಯಾದದ್ದನ್ನು ಯೋಚಿಸುವ ಸಾಮರ್ಥ್ಯ ಮತ್ತು ಅದನ್ನು ತಕ್ಷಣ ಕಾರ್ಯರೂಪಕ್ಕೆ ತರುವ ಧೈರ್ಯ ಎರಡೂ ಇರ್ತದೆ.
ಈಗ ಈ ಎಲ್ಲವನ್ನೂ ಒಟ್ಟುಗೂಡಿಸಿದ್ರೆ ಆ ವ್ಯಕ್ತಿಯ ಜೀವನದ ಕತೆ ಹೇಗೆ ತೆರೆದುಕೊಳ್ಳುತ್ತೆ?
ಈ ವ್ಯಕ್ತಿಯ ಜೀವನವನ್ನು ಒಂದು ಖಡ್ಗವನ್ನು ತಯಾರಿಸುವ ಪ್ರಕ್ರಿಯೆಗೆ ಹೋಲಿಸಬಹುದು. ಜೀವನದ ಆರಂಭಿಕ ಹಂತ, ಅಂದ್ರೆ ಸುಮಾರು ಮೂವತ್ತೆರಡು ವರ್ಷಗಳವರೆಗೆ ಅದು ಶನಿ ಮತ್ತು ಕುಜನ ಹಂತ. ನಿರಂತರವಾಗಿ ಸುತ್ತಿಗೆಯಿಂದ ಬಡಿಯುವುದು, ಅತಿಯಾದ ಶಾಖ ಮತ್ತು ಒತ್ತಡ. ಇದು ನೋವಿನಿಂದ ಕೂಡಿರ್ತದೆ.
ಆಮೇಲೆ?
ಮೂವತ್ತೆರಡರಿಂದ ಮೂವತ್ತಾರು ವರ್ಷಗಳ ನಂತರ ಗಜಕೇಸರಿ ಯೋಗದ ಹಂತ ಶುರುವಾಗುತ್ತೆ. ಆಗ ಬಿಸಿಯಾದ ಖಡ್ಗವನ್ನು ನೀರಿನಲ್ಲಿ ಅದ್ದಿ, ತಣಿಸಿ, ಹರಿತಗೊಳಿಸಿ ಪಾಲಿಶ್ ಮಾಡಲಾಗುತ್ತೆ. ಆಗಷ್ಟೇ ಅದರ ನಿಜವಾದ ಮೌಲ್ಯ ಮತ್ತು ಸೌಂದರ್ಯ ಜಗತ್ತಿಗೆ ಕಾಣಿಸೋದು.
ವಾವ್!
ಆರಂಭದ ಕಷ್ಟಗಳು ವ್ಯರ್ಥವಲ್ಲ. ಆ ಖಡ್ಗಕ್ಕೆ ಬೇಕಾದ ಬಲ ಮತ್ತು ಹರಿತವನ್ನು ನೀಡಿದ್ದೇ ಆ ಕಷ್ಟಗಳು. ಇದು ಕೇವಲ ಭೌತಿಕ ಯಶಸ್ಸಲ್ಲ, ಆಧ್ಯಾತ್ಮಿಕವಾಗಿಯೂ ಒಂದು ಉನ್ನತ ಸ್ಥಿತಿಯನ್ನು ತಲುಪ್ತಾರೆ.
ಅದ್ಭುತವಾದ ಹೋಲಿಕೆ. ಈ ಎಲ್ಲಾ ಪ್ರಭಾವಗಳನ್ನು ಗಮನದಲ್ಲಿಟ್ಕೊಂಡು ಮದುವೆ ಮತ್ತು ಕುಟುಂಬ ಜೀವನದ ಬಗ್ಗೆ ನಮ್ಮ ಮೂಲಗಳು ಏನ್ ಹೇಳ್ತವೆ? ಕುಜದೋಷದಿಂದ ವಿಳಂಬವಾಗುತ್ತೆ ಅಂತ ಹೇಳಿದ್ರಿ.
ಹೌದು, ಹಾಗಾಗಿ ಮೂವತ್ತರಿಂದ ಮೂವತ್ತೆರಡು ವರ್ಷಗಳ ನಂತರ ಮದುವೆಯಾಗುವುದು ಉತ್ತಮ ಎಂದು ಸಲಹೆ ನೀಡಲಾಗಿದೆ. ಯಾಕಂದ್ರೆ ಆ ಹೊತ್ತಿಗೆ ವ್ಯಕ್ತಿಯು ಭಾವನಾತ್ಮಕವಾಗಿ ಹೆಚ್ಚು ಪ್ರಬುದ್ಧನಾಗಿರ್ತಾನೆ ಮತ್ತು ಕುಜನ ಆಕ್ರಮಣಕಾರಿ ಶಕ್ತಿಯನ್ನು ಹೇಗೆ ನಿಭಾಯಿಸಬೇಕು ಮತ್ತು ಶನಿ ಕಲಿಸಿದ ಸ್ಥಿರತೆಯನ್ನು ಹೇಗೆ ಬಳಸ್ಕೊಳ್ಬೇಕು ಅಂತ ಕಲ್ತಿರ್ತಾನೆ.
ಹ್ಮ್ ಹೊಂದಾಣಿಕೆ ಮುಖ್ಯ ಅಲ್ವಾ?
ಹೌದು, ಜಾತಕ ಹೊಂದಾಣಿಕೆ ಇಲ್ಲಿ ಬಹಳ ಮುಖ್ಯವಾಗುತ್ತೆ.
ಮೇಷ, ಕರ್ಕ ಮತ್ತು ವೃಶ್ಚಿಕ ರಾಶಿಯವರೊಂದಿಗೆ ಹೊಂದಾಣಿಕೆ ಉತ್ತಮವಾಗಿರಬಹುದು ಎಂದು ಸೂಚಿಸಲಾಗಿದೆ.
ಕುಟುಂಬದ ಬೆಂಬಲ ಹೇಗಿರುತ್ತೆ?
ಕುಟುಂಬದಿಂದ ಸಹಾಯ ಮತ್ತು ಬೆಂಬಲ ಸಿಗುತ್ತೆ. ಆದರೆ ಕುಜ ಮತ್ತು ಶನಿಯ ಪ್ರಭಾವದಿಂದಾಗಿ ಕೆಲವೊಮ್ಮೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಅಥವಾ ವಾದಗಳು ಇರಬಹುದು. ಆದರೆ ವೃಷಭ ರಾಶಿಯವರ ಸ್ಥಿರ ಸ್ವಭಾವದಿಂದಾಗಿ ಅವರು ಸಂಬಂಧಗಳನ್ನು ಉಳಿಸಿಕೊಳ್ಳಲು ಪ್ರಯತ್ನಿಸ್ತಾರೆ.
ವೃತ್ತಿ ಮತ್ತು ಹಣಕಾಸಿನ ಬಗ್ಗೆ ಇನ್ನಷ್ಟು ನಿರ್ದಿಷ್ಟವಾಗಿ ಹೇಳುವುದಾದರೆ ಯಾವ ಕ್ಷೇತ್ರಗಳು ಹೆಚ್ಚು ಸೂಕ್ತ? ವಿದೇಶ ಪ್ರಯಾಣದ ಬಗ್ಗೆ ಏನಾದರೂ ಉಲ್ಲೇಖ ಇದೆಯಾ?
ಖಂಡಿತ. ಶನಿಯ ಸ್ಥಿರತೆ ಮತ್ತು ಕುಜನ ಧೈರ್ಯ ಎರಡನ್ನೂ ಗಮನದಲ್ಲಿಟ್ಕೊಂಡು ಬ್ಯಾಂಕಿಂಗ್, ರಿಯಲ್ ಎಸ್ಟೇಟ್, ಕೃಷಿ ಮತ್ತು ಸರ್ಕಾರಿ ವಲಯಗಳು ಉತ್ತಮ. ಕುಜನ ಪ್ರಭಾವದಿಂದಾಗಿ ಸ್ವಂತ ಉದ್ಯಮದಲ್ಲೂ ಯಶಸ್ಸು ಕಾಣಬಹುದು. ಮೂಲಗಳ ಪ್ರಕಾರ ವಿದೇಶದಲ್ಲಿ ಉದ್ಯೋಗ ಅಥವಾ ವ್ಯವಹಾರ ಮಾಡಲು ಅವಕಾಶಗಳು ಹೆಚ್ಚಾಗಿ ಬರುವ ಸಾಧ್ಯತೆ ಇದೆ.
ಹಣಕಾಸಿನ ನಿರ್ವಹಣೆಯಲ್ಲಿ ಅವರು ಯಾವ ಎಚ್ಚರಿಕೆ ವಹಿಸಬೇಕು? ಗಜಕೇಸರಿ ಯೋಗವಿದೆ ಅಂತ ಬೇಕಾಬಿಟ್ಟಿ ಖರ್ಚು ಮಾಡಬಹುದಾ?
ಖಂಡಿತ ಇಲ್ಲ. ಶನಿದಶೆಯ ಆರಂಭಿಕ ಹಂತದಲ್ಲಿ ಮತ್ತು ಗ್ರಹಣದ ಸಮಯದಲ್ಲಿ ಹಣಕಾಸಿನ ವಿಷಯದಲ್ಲಿ ಬಹಳ ಶಿಸ್ತು ಮತ್ತು ಎಚ್ಚರಿಕೆ ಅಗತ್ಯ. ಅನಗತ್ಯ ಖರ್ಚುಗಳನ್ನು ತಪ್ಪಿಸಬೇಕು.
ಸರಿ.
ಇವರ ಆದಾಯ ಸ್ಥಿರವಾಗಿದ್ರೂ ದೀರ್ಘಕಾಲೀನ ಹೂಡಿಕೆಗಳು, ಅಂದರೆ ಭೂಮಿ ಅಥವಾ ಚಿನ್ನದ ಮೇಲೆ ಹೂಡಿಕೆ ಮಾಡುವುದು ಉತ್ತಮ ಫಲ ನೀಡುತ್ತದೆ. ಷೇರು ಮಾರುಕಟ್ಟೆಯಂತಹ ಅಲ್ಪಾವಧಿಯ ಲಾಭದಾಯಕ ಕ್ಷೇತ್ರಗಳಲ್ಲಿ ಕುಜನ ಪ್ರಭಾವದಿಂದಾಗಿ ದುಡುಕಿನ ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆ ಇರುವುದರಿಂದ ಜಾಗರೂಕರಾಗಿರಬೇಕು.
ಇಷ್ಟೆಲ್ಲ ಸವಾಲುಗಳು ಮತ್ತು ಅವಕಾಶಗಳಿರುವಾಗ ಈ ಗ್ರಹಗಳ ಪ್ರಭಾವನ್ನ ಸಮತೋಲನಗೊಳಿಸಲು ನಮ್ಮ ಮೂಲಗಳಲ್ಲಿ ಏನಾದರೂ ಪರಿಹಾರೋಪಾಯಗಳನ್ನು ಸೂಚಿಸಲಾಗಿದೆಯಾ?
ಹೌದು, ಜ್ಯೋತಿಷ್ಯದಲ್ಲಿ ಇವುಗಳನ್ನು ಕೇವಲ ನಂಬಿಕೆಯಾಗಿ ನೋಡದೆ ನಮ್ಮ ಗಮನವನ್ನು ಕೇಂದ್ರೀಕರಿಸಲು ಮತ್ತು ಮಾನಸಿಕ ಶಾಂತಿಯನ್ನು ಪಡೆಯಲು ಇರುವ ಸಾಧನಗಳೆಂದು ಪರಿಗಣಿಸಬಹುದು.
ಅವುಗಳ ಬಗ್ಗೆ ಸ್ವಲ್ಪ ವಿವರಿಸಬಹುದೇ?
ಖಂಡಿತ. ಶನಿಯ ಶಿಸ್ತಿನ ಶಕ್ತಿಯನ್ನು ಸಮತೋಲನಗೊಳಿಸಲು ಶನಿವಾರದಂದು ದೀಪ ಹಚ್ಚುವುದು ಮತ್ತು ಕಪ್ಪು ಬಣ್ಣದ ವಸ್ತುಗಳನ್ನು ದಾನ ಮಾಡುವುದು ಒಳ್ಳೆಯದು. ಗಜಕೇಸರಿ ಯೋಗದ ಗುರುಗ್ರಹದ ಶುಭ ಫಲಗಳನ್ನು ಹೆಚ್ಚಿಸಲು ಗುರುವಾರದಂದು ಹಳದಿ ವಸ್ತ್ರ ಧರಿಸುವುದು ಅಥವಾ ದಾನ ಮಾಡುವುದು ಸೂಕ್ತ.
ಕುಜದೋಷದ ಉಗ್ರತೆಗೆ ಮತ್ತು ಗ್ರಹಣದ ಅನಿಶ್ಚಿತತೆಗೆ.
ಕುಜನ ಉಗ್ರತೆಯನ್ನು ಸಕಾರಾತ್ಮಕ ಶಕ್ತಿಯಾಗಿ ಪರಿವರ್ತಿಸಲು ಹನುಮಾನ್ ಚಾಲೀಸಾ ಪಠಣ ಮತ್ತು ಮಂಗಳವಾರದಂದು ಪೂಜೆ ಮಾಡುವುದು ಪರಿಣಾಮಕಾರಿ ಎನ್ನಲಾಗಿದೆ. ಇನ್ನು ಗ್ರಹಣದ ಸಮಯದಲ್ಲಿ ಧ್ಯಾನ, ಮಂತ್ರಜಪ ಮತ್ತು ದಾನ ಮಾಡುವುದರಿಂದ ಅದರ ನಕಾರಾತ್ಮಕ ಪರಿಣಾಮಗಳು ಕಡಿಮೆಯಾಗಿ ಮನಸ್ಸಿಗೆ ಶಾಂತಿ ಸಿಗುತ್ತದೆ.
ರತ್ನಗಳ ಬಗ್ಗೆ ಏನು ಹೇಳಲಾಗಿದೆ? ನೀಲಿ, ಹಳದಿ ಹರಳುಗಳನ್ನು ಧರಿಸುವ ಬಗ್ಗೆ?
ರತ್ನಗಳ ಬಗ್ಗೆ ಒಂದು ಪ್ರಮುಖ ಎಚ್ಚರಿಕೆ ಇದೆ. ಪ್ರತಿಯೊಬ್ಬರ ಜಾತಕವೂ ವಿಶಿಷ್ಟ. ಹಾಗಾಗಿ ಒಬ್ಬ ಅನುಭವಿ ಜ್ಯೋತಿಷಿಗಳಿಂದ ಜಾತಕವನ್ನು ಸಂಪೂರ್ಣವಾಗಿ ಪರಿಶೀಲಿಸಿದ ನಂತರವೇ ಯಾವುದು ಸೂಕ್ತವೆಂದು ನಿರ್ಧರಿಸಿ ಧರಿಸಬೇಕು.
ಹೌದು, ಅದು ಮುಖ್ಯ.
ಬೇರೆಯವರನ್ನು ನೋಡಿ ಅಥವಾ ಕೇಳಿ ಯಾವುದೇ ರತ್ನವನ್ನು ಧರಿಸುವುದು ಅಪಾಯಕಾರಿ ಆಗಬಹುದು.
ಹಾಗಾದರೆ ವೃಷಭ ರಾಶಿಯವರ ಈ ನಿರ್ದಿಷ್ಟ ಸಂಯೋಜನೆಯ ಕುರಿತ ನಮ್ಮ ಈ ಆಳವಾದ ವಿಶ್ಲೇಷಣೆಯ ಸಾರಾಂಶವೆಂದರೆ, ಜೀವನದ ಆರಂಭಿಕ ಹಂತದಲ್ಲಿನ ಸಂಕಷ್ಟಗಳು ಕೇವಲ ಅಡೆತಡೆಗಳಲ್ಲ, ಬದಲಾಗಿ ಅವು ಭವಿಷ್ಯದ ದೊಡ್ಡ ಯಶಸ್ಸನ್ನು ನಿಭಾಯಿಸಲು ಬೇಕಾದ ಸಾಮರ್ಥ್ಯವನ್ನು ನಿರ್ಮಿಸುವ ತರಬೇತಿ ಇದ್ದಾಗೆ.
ಖಂಡಿತವಾಗಿ. ತಾಳ್ಮೆ, ಶಿಸ್ತು ಮತ್ತು ಸರಿಯಾದ ದಾರಿಯಲ್ಲಿ ಸಾಗಿದ್ರೆ ಯಶಸ್ಸು ಖಚಿತ. ಶನಿ, ಕುಜ, ಗಜಕೇಸರಿ ಮತ್ತು ಗ್ರಹಣಗಳು ಕೇವಲ ಭವಿಷ್ಯವನ್ನು ನಿರ್ಧರಿಸುವ ಶಕ್ತಿಗಳಲ್ಲ. ಅವು ನಮ್ಮ ಕರ್ಮವನ್ನು ರೂಪಿಸಿ ವ್ಯಕ್ತಿಯನ್ನು ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಬಲಪಡಿಸುವ ಸಾಧನಗಳು.
ಹಾಗಾದರೆ ನಮ್ಮ ಕೇಳುಗರಿಗೆ ಕೊನೆಯದಾಗಿ ಒಂದು ಕುತೂಹಲಕಾರಿ ಪ್ರಶ್ನೆಯನ್ನು ಬಿಟ್ಟು ಹೋಗೋಣ. ಮೂವತ್ತಾರು ವರ್ಷಗಳ ನಂತರ ಬರುವ ಆ ದೊಡ್ಡ ಯಶಸ್ಸು ಆ ಸಮಯದಲ್ಲಿ ಗ್ರಹಗಳು ತಮ್ಮ ಸ್ಥಾನ ಬದಲಾಯಿಸಿ ಅನುಕೂಲಕರವಾಗಿರುವುದರಿಂದ ಬರುತ್ತದೆಯಾ, ಅಥವಾ ಆ ಕಷ್ಟದ ಹತ್ತೊಂಬತ್ತು ಇಪ್ಪತ್ತು ವರ್ಷಗಳಲ್ಲಿ ಕಲಿತ ತಾಳ್ಮೆ, ಧೈರ್ಯ, ಶಿಸ್ತು ಮತ್ತು ಜ್ಞಾನವೇ ಆ ಯಶಸ್ಸಿಗೆ ನಿಜವಾದ ಕಾರಣವೇ? ಇದು ಅದೃಷ್ಟವೋ ಅಥವಾ ಕಠಿಣ ಪರಿಶ್ರಮದಿಂದ ಗಳಿಸಿದ ಅರ್ಹತೆಯೋ?